ನಮಸ್ಕಾರ ಎಲ್ರಿಗೂ. ಇದು ಗುರುವಾರದ ವಿಡಿಯೋ. ಗುರುವಾರದ್ದು ಇವಾಗ ಯಾಕೆ ಹಾಕ್ತಾ ಇದ್ದೀರಿ ಅಂದರೆ ಸ್ವಲ್ಪ ಅದು ಐದನೇ ಕ್ಲಾಸು ಆರನೇ ಕ್ಲಾಸಿಂದು ಸುಮೇರು ಸುಬೇಗ ಬರೆಸ್ಬೇಕಿತ್ತು, ಹಾಗಾಗಿ ಆ ವಿಡಿಯೋನೇ ಅಪ್ಲೋಡ್ ಮಾಡಿದೆ. ಇಂಟರ್ನೆಟ್ಟು ಸಾಲದೇ ಇರೋದಕ್ಕೆ ಈ ವಿಡಿಯೋ ಸ್ವಲ್ಪ ಲೇಟಾಗಿ ಬರತ್ತು. ಹಾಗಾಗಿ ಗುರುವಾರ ನಾನು ಗೋಲ್ಡ್ ಶಾಪಿಂಗ್ ಅಂತ ಹೋಗಿದ್ದೆ. ಯಾಕಂದ್ರೆ ನನಗೆ ಶಾರ್ಟ್ ಮಂಗಳಸೂತ್ರ ಬೇಕಾಗಿತ್ತು, ಅದನ್ನು ನೋಡೋಕ್ಕಂತೇಳಿ. ಈಗ ಯಾಕೆ ತೊಗೋಬೇಕು ಅಂತ ಅನ್ನಿಸ್ತು ಅಂತೇಳಿ ಫಸ್ಟ್ ಅದನ್ನು ಹೇಳ್ತೀನಿ. ಯಾಕಂದ್ರೆ ನನಗೆ ಆಲ್ರೆಡಿ ಮದ್ವೆ ಒಳಗೆ ನಮ್ಮ ಅಪ್ಪಾಜಿ ದೊಡ್ಡದು ಲಾಂಗ್ ಮಂಗಳಸೂತ್ರನ ಕೊಡ್ಸಾರ. ನನಗೆ ಶಾರ್ಟ್ ಮಂಗಳಸೂತ್ರ ತೊಗೋಬೇಕು ಅಂತ ಅನಿಸಿದ್ದು. ಇವಾಗ ನನಗೆ ಇನ್ನೊಂದು ನಿರ್ಧಾರ ಅಂತ ಮಾಡಿದ್ದೆ, ಏನಂದ್ರೆ ನನ್ನ ದುಡ್ಡಿಂದ ನಾನೇ ಶಾರ್ಟ್ ಮಂಗಳಸೂತ್ರ ಮಾಡಿಸ್ಕೋಬೇಕಿತ್ತು ಅಂಥೇಳಿ. ಹಾಗಾಗಿ ನಾನು ಶಾರ್ಟ್ ಮಂಗಳಸೂತ್ರನ ಈ ವರ್ಷ, ಅಂದರೆ ಈ ವರ್ಷ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಹತ್ತನೇ ವರ್ಷದ್ದು, ಇವಾಗ ತೊಗೊಂಡ್ರಾಯ್ತು. ಶಾ ಗುರುವಾರ ಬಂದು ಹೋಗಿ ನೋಡ್ಕೊಂಡು ಬಂದ್ರಾಯ್ತು. ಗುರುವಾರ ರಾಯರ ವಾರದ ದಿನ ವಾಪಸ್ಸು ಅದನ್ನು ಶುಕ್ರವಾರ ಇದ್ದಿಲ್ಲ ಅಂದ್ರೆ ಅವ್ರಿಗೆ ಈ ಥರ ತರಿಸಿ ಅಂತ ಹೇಳಿ ಶುಕ್ರವಾರ ತೊಗೊಂಬಂದ್ರಾಯ್ತು ಅಂತ ಅಂದ್ಕೊಂಡು ಹೋದ್ವಿ. ಆಲ್ಮೋಸ್ಟ್ ಉತ್ತರ ಕರ್ನಾಟಕದ ಮಂಗಳಸೂತ್ರ ಡಿಸೈನಿಗೂ ಬೆಂಗಳೂರು ಮಂಗಳಸೂತ್ರ ಡಿಸೈನಿಗೂ ಸ್ವಲ್ಪ ಡಿಫ್ರೆನ್ಸು ಜಾಸ್ತಿ ಐತೆ. ಅಂದ್ರೆ ಇಲ್ಲಿ ಫುಲ್ಲು ಕಾಲೇಜ್ ಹುಡುಗಿಯರ ಥರ ಇರುತ್ತೆ. ಇವಾಗ ನಮ್ಮ ವೇಟು ನಮ್ಮ ಹೈಟಿಗೆ ಸರಿ ಅನ್ನಂಗೆ ಇರಂಗಿಲ್ಲ. ನಮ್ಮ ಉತ್ತರ ಕರ್ನಾಟಕದ ಕಡೆ ಹೆಂಗಂದ್ರೆ ಸ್ವಲ್ಪ ದಪ್ಪ ದಪ್ಪನೂ ಹಾಕೊಂಡ್ರೆ ಅವು ಮಂಗಳಸೂತ್ರ ಅನ್ನಂಗೆ ಅನ್ನಿಸ್ತಾವು. ಹಾಗಾಗಿ ನೋಡಿಕೊಂಡು ಬಂದೆ, ನಂಗೆ ಡಿಸೈನ್ ಯಾಕೋ ಇಷ್ಟ ಆಗಲಿಲ್ಲ. ಅದು ನಮ್ಮೂರು ಗೋಲ್ಡ್ ಶಾಪ್ ಅವರಿಂದ ವಿಡಿಯೋನ ಫೋಟೋ ತೆಗ್ಸಿ ಆಮೇಲೆ ಅವರಿಗೆ ಅದನ್ನು ತೋರಿಸಿ ಆರ್ಡ್ರ್ ಕೊಟ್ಟು ಬಂದ್ರಾಯ್ತು ಅಂಥೇಳಿ. ನಿಮಗೂ ಇದ್ರೊಳಗೆ ನಾನು ಡಿಸೈನ್ಸನ್ನು ಶೇರ್ ಮಾಡೀನಿ, ನಿಮಗೂ ಬೇಕಾದ್ರೆ ನೋಡಿರಿ. ಆಲ್ಮೋಸ್ಟ್ ಉತ್ತರ ಕರ್ನಾಟಕದವ್ರಿಗೆ ಅವು ಇಷ್ಟ ಆಗಂಗಿಲ್ಲ ಅಂತ ಅನ್ನಿಸ್ತು. ಭಾಳ ಅಂದ್ರೆ ಭಾಳ ಸಣ್ಣ ಇತ್ತು. ಹಾಗಾಗಿ ಸುಮ್ಮನೆ ನೋಡಿಕೊಂಡು ಗೋಲ್ಡ್ ರೇಟ್ ಕೇಳಿಕೊಂಡು ಬಂದೆ ನಾನು. ಗೋಲ್ಡ್ ರೇಟ್ ನಾನು ಹೋದ ದಿನ ಒಂದು ಲಕ್ಷ ಇಪ್ಪತ್ತು ಸಾವಿರ ಇತ್ತು. ಹಾಗಾಗಿ ಕೇಳಿ ನೋಡಿ ಬಂದೆ. ಅಂದ್ರೆ ಅದನ್ನ ಆಮೇಲೆ ಫೋಟೋ ಕೊಟ್ಟು, ಹೆಂಗೂ ಡಿಸೆಂಬರಲ್ಲ ಅಲ್ಲಿಗೆ ಆರ್ಡ್ರ್ ಕೊಟ್ಟರೆ ಒಂದು ಫಿಫ್ಟೀನ್ ಡೇಸಲ್ಲಿ ಕೊಡ್ತೀನಿ ಅಂತ ಹೇಳಿದರು. ಹಾಗಾಗಿ ಬಂದೆ. ಯಾಕಂದರೆ ಎಲ್ಲ ಹೆಣ್ಮಕ್ಳಿಗೂ ಒಂದು ಆಸೆ ಇರುತ್ತೆ, ನಮ್ಮಿಂದ ನಾವು ಮಾಡಿರೋ ಅರ್ನಿಂಗ್ಸಿಂದ ಏನಾದರೂ ತೊಗೋಬೇಕು ಅಂಥೇಳಿ. ಹಾಗಾಗಿ ನಾನು ಅದನ್ನು ನನ್ನ ಅಮೌಂಟಿಂದನೇ ತೊಗೋಬೇಕು ಅಂಥೇಳಿ ಅದನ್ನೇನು ಮಾಡಿದ್ನಿ, ಒಂದು ನಿರ್ಧಾರ ಅಂದ್ಕೊಂಡು ಬಿಟ್ಟಿದ್ದೆ. ಇವಾಗ ನನ್ನ ಅಮೌಂಟಿಂದನೇ ನಾನು ಶಾರ್ಟ್ ಮಂಗಳಸೂತ್ರ ತೊಗೊಳತ್ತಿರೋದು. ಇನ್ನೊಂದು, ನಿಮಗೆ ಎಲ್ಲಿಂದ ಅಷ್ಟು ತಗೊಂಡು ಅಮೌಂಟ್ ಬಂತು ಅನ್ನೋ ಕ್ವಶನ್ ಇರ್ಬೋದು. ನಾನು ಫಸ್ಟ್ ಗೆಸ್ಟ್ ಟೀಚರಾಗಿಯೂ ವರ್ಕ್ ಮಾಡೀನಿ. ಇವಾಗ ಟ್ಯೂಷನ್ ಅರ್ನಿಂಗ್ಸು ಒಂದು ಲೆಕ್ಕಕ್ಕೆ ಹೆಚ್ಚು ಅಲ್ಲ ಕಡಿಮೆ ಅಲ್ಲ ಅನ್ನೋ ಒಂದು ರೇಂಜಿಗೆ ನನಗೆ ಅಮೌಂಟ್ ಬರುತ್ತೆ. ಹಾಗಾಗಿ ಅದೇ ಅಮೌಂಟು ಸೇವಿಂಗ್ ಮಾಡಿಸಿ ಈ ವರ್ಷ ಶಾರ್ಟ್ ಮಂಗಳಸೂತ್ರನ ತೊಗೋಬೇಕು ಅಂತ ಡಿಸೈಡ್ ಮಾಡಿದ್ದು. ಯಾವ ಡಿಸೈನ್ ತೊಗೋತೀನಿ ಏನು ಅಂಥೇಳಿ ನೆಕ್ಸ್ಟ್ ಡಿಸೆಂಬರಲ್ಲಿ ಹೇಳ್ತೀನಿ. ಈಗ ಹೋಗಂತೂ ಬಂದೆ. ಇವಾಗ ಊರಲ್ಲಿರೋರಿಗೆ ಫೋನ್ ಮಾಡಿ ಅದ್ರದ್ದು ಪಿಕ್ಚರ್ ಕಳಿಸ್ಕೊಂಡು ಇಲ್ಲೇ ಬೆಂಗಳೂರಲ್ಲೇ ಆರ್ಡ್ರ್ ಕೊಟ್ಟು ತೊಗೋತೀನಿ. ತೊಗೊಂಡ ಮೇಲೆ ಯಾವ ಡಿಸೈನ್ ತೊಗೊಂಡೆ ಅಂತ ನಿಮಗೆ ಹೇಳ್ತೀನಂತ. ನಿಮಗೂ ಒಂದು ವೇಳೆ ನಿಮ್ಮಂತಲ್ಲಿ ಏನಾದರೂ ನನ್ನ ವಿಡಿಯೋ ನೋಡೋರು ಯಾರಾದರೂ ಶಾರ್ಟ್ ಮಂಗಳಸೂತ್ರದ ಡಿಸೈನ್ ಇತ್ತು ಅಂದ್ರೆ ಒಂದು ಫೋಟೋನ ಶೇರ್ ಮಾಡಿರಿ. ಯಾಕಂದ್ರೆ ಆಲ್ಮೋಸ್ಟ್ ಬೆಂಗಳೂರಿಗೂ ಉತ್ತರ ಕರ್ನಾಟಕದ ಡಿಸೈನಿಗೆ ಭಾಳ ಜಗಜಾಂತರ ವ್ಯತ್ಯಾಸ ಅದಾವು. ಅವು ಯಾವುವು ಚೈನ್ ಹೆಂಗಂದ್ರೆ ಮಂಗಳಸೂತ್ರದ ಥರನೇ ಅನ್ನಿಸ್ತಿರ್ಲಿಲ್ಲ. ಮಾಮೂಲಿ ಚೈನಿಗೆ ಒಂದೊಂದು ಕರಿಮಣಿ ಇರೋದ್ರಿಂದ ಇವಾಗ ಮಂಗಳಸೂತ್ರ ಅಂದರೆ ಒಂದು ಅಟ್ರ್ಯಾಕ್ಷನ್ ಅನ್ನಂಗೆ ಇರುತ್ತೆ. ಈ ರೀತಿ ಇರಲಿಲ್ಲ. ನನಗೆ ಯಾಕೋ ಅದು ಒಂದು ಟೈಮ್ ಇಷ್ಟ ಅಂತ ಅನ್ನಿಸ್ಲಿಲ್ಲ. ಬೇಕಾದ್ರೆ ನಾನು ಇದ್ರೊಳಗೆ ಲಾಸ್ಟ್ ವಿಡಿಯೋ ಶೇರು ಮಾಡೀನಿ ನೋಡಿರಿ. ಅವಾಗ ಹೆಂಗಂದ್ರೆ ಲಾಸ್ಟ್ ಒಂದು ಮಾತ್ರ ನನಗೆ ಇಷ್ಟ ಆಯಿತು. ಅದು ಟೂ ಎಳೆ ಇತ್ತು, ಭಾಳ ಚಂದಿತ್ತು. ಅದ್ರ ಮಧ್ಯೆ ಮಧ್ಯೆ ಚೈನ್ ಇರೋದು ಮಾತ್ರ ಮತ್ತೆ ಅದು ಆದರೂ ಸಣ್ಣನೇ ಇತ್ತು. ಅದಕ್ಕೆ ನಾನೇ ಊರಾಗಿರೋದು ಕೇಳಿಕೊಂಡು ಮಾಡಿದ್ರಾಯಿತು ಅಂತೇಳಿ ಇಷ್ಟು ಹತ್ತು ವರ್ಷ ಆಯಿತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ. ಹತ್ತು ವರ್ಷದಿಂದನೂ ಈ ಆಸೆ ಈಡೇರಿದ್ದು ಈ ವರ್ಷಕ್ಕೆ. ಅಂದ್ರೆ ಅದು ನಂದು ಒಂದು ವರ್ಷದ ಸ್ಯಾಲ್ರಿ ಒಳಗೆ ಈ ತೊಗೋಬೇಕು ಅಂಥೇಳಿ ಸೇವಿಂಗ್ ಮಾಡಿ ಇಟ್ಕೊಂಡಿದ್ದೆ. ಇಟ್ಕೊಂಡಿದ್ದರ ಪ್ರಕಾರ ಈ ಸಲ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಶಾರ್ಟ್ ಮಂಗಳಸೂತ್ರ ತೊಗೋಬೇಕು ಅಂತೇಳಿ ನಿರ್ಧಾರ ಮಾಡಿದ್ದು. ಯಾವಾಗಂದರೆ ಈಗ ಫಸ್ಟ್ನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೂ ನಮ್ಮ ಮನೆಯವ್ರು ತಗೋ ಅಂದರು ಶಾರ್ಟ್ ಮಂಗಳಸೂತ್ರ. ನಾನೇ ಏನಕ್ಕೆ ಇವಾಗ ಸುಮ್ಮನೆ ಮನ್ಯಾಗಿರೋದಕ್ಕೆ ಯಾವುದಾದ್ರೂ ಹಾಕೊಂಡ್ರಾಯ್ತು ಅಂತೇಳಿ ಕರಿಮಣಿದೇ ಹಾಕೋತಾ ಇದ್ದೆ. ಆಮೇಲೆ ಐದನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿಗೂ ಕೊಡಿಸ್ತೀನಿ ಅಂದರು. ಕೊಡಿಸ್ತೀನಿ ಅಂದಾಗೂ ನನಗೆ ಅದೇ ನನ್ನ ತಲೆಯಾಗ ಏನಿತ್ತು, ನಾನೇ ತೊಗೋಬೇಕು ಅನ್ನೋದ್ರಿಂದ ಹಾಗಾಗಿ ಯಾರ ಕಡೆನೂ ಕೊಡಿಸ್ಕೊಂಡಿರಲಿಲ್ಲ. ಈ ಸಲ ನನ್ನ ಅಮೌಂಟಿಂದ ನಾನು ಶಾರ್ಟ್ ಮಂಗಳಸೂತ್ರ ತೊಗೋತೀನಿ. ಅದು ಒಂದು ಖುಷಿ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಅಷ್ಟು ಅಮೌಂಟ್ ಹೆವಿ ಇರ್ಲಿಕ್ಕಂದ್ರೂ ನನ್ನ ದುಡಿಮೆ ಒಳಗೆ ನಾನು ತೊಗೊಂಡೀನಿ ಅನ್ನೋದೊಂದು ಖುಷಿ ಅನ್ನೋದಷ್ಟೇ. ಹಾಗಾಗಿ ಸ್ವಲ್ಪ ಒಂದು ಹದಿನೈದು ದಿನ ಬೇಕು ಅನ್ನೋದಕ್ಕೋಸ್ಕರ ಅಡ್ವಾನ್ಸ್ ಹೋಗಿ ಆರ್ಡ್ರ್ ಕೊಟ್ಟು ಬಂದ್ರಾಯಿತು ಅಂತ ಅಂದ್ಕೊಂಡಿದ್ದಂಗಾಯಿತು. ಆದರೂ ಸಿಗಲಿಲ್ಲ. ಇವತ್ತು ಅಥವಾ ನಾಳೆ ಎರಡು ದಿನದಾಗ ಹೋಗಿ ಆರ್ಡ್ರ್ ಕೊಟ್ಟು ಬರ್ತೀನಿ. ಬಂದ ಮೇಲೆ ನಿಮಗೂ ಯಾವ ರೀತಿ ಚೈನ್ ಆರ್ಡ್ರ್ ಕೊಟ್ಟೆ ಅಂಥೇಳಿ ನಿಮಗೂ ತೋರಿಸ್ತೀನಂತ. ಆದರೆ ಇವಾಗ ಒಂದು ಲೆಕ್ಕಕ್ಕೆ ಗೋಲ್ಡ್ ರೇಟು ದೀಪಾವಳಿಯಿಂದ ಗುರುವಾರ ನೋಡಿದ್ರೆ ತರ್ಟೀನ್ ತೌಸಂಡ್ ಗೋಲ್ಡ್ ರೇಟು ಕಡಿಮೆ ಆಗಿತ್ತು. ಹಾಗಾಗಿ ಇವಾಗ ಕೊಟ್ಟರಾಯಿತು ಅಂತ ಅದನ್ನು ನಾನೆಲ್ಲ ಹೇಳ್ಕೊಂಡು ಬಂದೀನಿ. ಇದೇ ರೇಟಿಗೆ ನಾನು ಆರ್ಡ್ರ್ ಕೊಟ್ಟಾಗೂ ತೊಗೋಬೇಕು ಅಂತೇಳಿ ಸರಿ ಅಂತ ಹೇಳ್ಯಾರ. ಹಾಗಾಗಿ ನೆಕ್ಸ್ಟ್ ಇನ್ನೊಂದು ಎರಡು ದಿನದೊಳಗೆ ಹೋಗಿ ಆರ್ಡ್ರ್ ಕೊಟ್ಟು ಬರ್ತೀನಂತ. ನಿಮಗೂ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇನ್ನೊಂದು ಹೆಣ್ಮಕ್ಳು ನಮ್ಮ ಇಷ್ಟಪಟ್ಟಿದ್ದು ನಾವು ನಮ್ಮ ಅಮೌಂಟು ಕೂಡಿಟ್ಟ ಅಮೌಂಟಿಂದ ತೊಗೊಳೋದ್ರಿಂದ ಅದು ಒಂದು ರೀತಿ ಖುಷಿ ಅನ್ನೋದು ಬೇರೆ ಇರ್ತೈತಿ. ಹಾಗಾಗಿ ನೀವು ಈ ರೀತಿ ಏನಾದರೂ ತೊಗೊಂಡಿದ್ರಿ ಅಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಇದೊಂದು ಮೀಶೋದಾಗ ಡ್ರೆಸ್ ತೊಗೊಂಡಿದ್ದೆ. ಅಂದ್ರೆ ಇದು ಗೌನ್ ಥರ ಬಟ್ಟೆ ಬಂದು ಈ ಕ್ರಶ್ ಮಟೀರಿಯಲ್ ಅಂತಾರಲ್ಲ ಆ ಥರ ಮಟ್ಟೆ ಬಟ್ಟೆ. ಸ್ಲೀವ್ಸು ಇಲ್ಲೇ ಇಲಾಸ್ಟಿಕ್ಕು, ಇಲ್ಲೇ ಮುಂದೆನೂ ಇಲಾಸ್ಟಿಕ್ಕು ಹಿಂದೆನೂ ಇಲಾಸ್ಟಿಕ್ಕು, ಮತ್ತು ಇಲ್ಲೇ ಚೆಸ್ಟ್ ಮೇಲೆ ಈ ರೀತಿ ಇಲಾಸ್ಟಿಕ್ ಐತಿ. ಎಷ್ಟು ದಪ್ಪ ಇರೋರು ಹಾಕೋಬೋದು, ಎಷ್ಟು ಸಣ್ಣ ಇರೋರು ಹಾಕೋಬೋದು, ಅಷ್ಟು ಸ್ಟ್ರೆಚಬಲ್ ಆಗುತ್ತೆ. ಇಲಾಸ್ಟಿಕ್ ಐತಿ ಪೂರ್ಣ. ಇದರ ರೇಟ್ ಬಂದು ಟೂ ಸೆವೆಂಟಿ ಏಟು. ಇನ್ನಿದು ಬಂದು ಮೊಣಕಾಲು ಕೆಳಗೆ ಬರುತ್ತೆ, ಅಷ್ಟು ಲಾಂಗ್ ಐತಿ. ಇನ್ನು ಬಟ್ಟೆನೂ ಫುಲ್ ಸಾಫ್ಟು ಐತಿ. ಇನ್ನೊಂದು ಏನು ಹಿಂಗೆ ಚುಚ್ಚೋ ಥರ ಅಂತ ಏನಿಲ್ಲ. ನನ್ನ ಸೈಜ್ ಬಂದು ಎಮ್ಮು ಎಮ್ ಸೈಜ್ ತೊಗೊಂಡೆ. ಇದ್ರ ರೇಟ್ ಬಂದು ಟೂ ಸೆವೆಂಟಿ ಏಯ್ಟ್. ನೋಡ್ರಿ ಎಷ್ಟು ಚಂದ ಐತಿ. ಫುಲ್ ಬಟ್ಟೆ ಕ್ರಶ್ ಇರೋದ್ರಿಂದ ಏನು ಗಲೀಜು ಆಗಂಗಿಲ್ಲ, ಕ್ಲೀನಾಗಿನೂ ತೊಳಿಬೋದು. ತೊಳೆದ್ರೆ ಫುಲ್ ಕ್ಲೀನ್ ಆಗಿಬಿಡ್ತೈತಿ. ಈ ರೀತಿ ಮುಂದೆ ಸ್ಲೀವ್ಸಿಗೂ ಇಲಾಸ್ಟಿಕ್ ಐತೆ, ಹಿಂಗೆ ಪಪ್ಸ್ ಥರ ಕೂತ್ಕೊಳ್ಳುತ್ತೆ ಹಾಕೊಂಡಾಗ. ಎಷ್ಟು ನೀಟ್ ಐತಿ ನೋಡ್ರಿ. ನಿಮಗೂ ಯಾರಿಗೆಲ್ಲ ಇಷ್ಟ ಆಯಿತು ಅಂದ್ರೆ ಈ ರೀತಿ ಗೌನ್ಸ್ ಇಷ್ಟ ಆಯಿತು ಅಂದ್ರೆ ಮನ್ಯಾಗ ನೈಟಿ ಇಷ್ಟ ಪಡದೇ ಇರೋರು ಇದನ್ನು ತೊಗೋಬೋದು. ಯಾಕಂದ್ರೆ ನೈಟಿಗಿಂತ ಒಂದು ಸ್ವಲ್ಪ ಮೇಲೆ ಬರುತ್ತೆ ಅಷ್ಟೇ. ಮತ್ತು ಫುಲ್ ಇಷ್ಟ ಆಗದೆ ಇರೋರು, ನೈಟಿ ಇಷ್ಟ ಆಗದೆ ಇರೋದು ಇದನ್ನು ಮನ್ಯಾಗೂ ಯೂಸ್ ಮಾಡ್ಬೋದು. ಮತ್ತು ಹೊರಗಡೆ ಹೋದ್ರೂ ಇದು ಫುಲ್ ಫ್ಯಾನ್ಸಿ ಥರ ಅನಿಸುತ್ತೆ, ಆ ರೀತಿ ಇರುವಂತಹದ್ದು ನೋಡ್ರಿ. ಕಲರು ನಾನು ರೇ ವೈಟು ಮತ್ತು ಬ್ಲ್ಯಾಕ್ಸು ಮಿಕ್ಸ್ ಇರೋದು ತೊಗೊಂಡಿದ್ದೆ. ಇನ್ನು ಇದರಲ್ಲಿ ಒಂದು ನಾಲ್ಕೈದು ಕಲರ್ಸ್ ಇದಾವೆ. ನಿಮಗೆ ಯಾರಿಗೆ ಬೇಕು ನೀವು ಮೀಶೋದೊಳಗೆ ಬುಕ್ ಮಾಡಿಕೊಂಡು ತೊಗೋತಿದ್ರೆ ತೊಗೊಳ್ರಿ. ಫುಲ್ ನೋಡ್ರಿ ಇಷ್ಟೇ ಬಟ್ಟೆ ಆಗುತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಅಂದ್ರೆ ಒಂದು ಲಕ್ಷ ಹತ್ತು ಸಾವಿರ, ಒಂದು ಲಕ್ಷ ಹತ್ತು ಸಾವಿರ ಹತ್ತು ಗ್ರಾಮಿಗೆ. ನೈನ್ ಒನ್ ಸಿಕ್ಸ್ ಏನಾ?
ಒಂದು ಲಕ್ಷ ಹತ್ತು ಸಾವಿರ.
ಹಾಂ, ಹತ್ತು ಗ್ರಾಮ್.
ಎಷ್ಟು? ಕೂಲಿ ಮಜೂರಿ ಎಲ್ಲ ಸೇರಿ, ಕೂಲಿ ಮಜೂರಿ ಎಲ್ಲ ಸೇರಿ ಹನ್ನೊಂದು ಸಾವಿರ ರೂಪಾಯಿ ಹಾಕ್ತೀವಿ.
ಏನು ಅಕ್ಕ?
ಎತ್ಕೊಡಿ. ಯಾರಂಗಡಿ ಅವು?
ಹ್ಞೂ, ನೈನ್ ಒನ್ ಸಿಕ್ಸೇ ಇರೋದು.
ಅಲ್ಲ, ಗೊತ್ತು, ನೈನ್ ಒನ್ ಸಿಕ್ಸ್ ಯಾರ ಅಂಗಡಿ ಅವು ಅಂತ.
ಹಾಂ, ಮೇಲೆ ಸೀಲ್ ಐತಲ್ಲ ನಮ್ಮದೇ.
ನಿಮ್ಮ ಅಂಗಡಿ.
ಹಾಂ, ಮಾಮೂಲಿ ಹಾಕ್ಬಿಡಿ, ಮಾಮೂಲಿ ಬೇಡ.
ಅವೇ.
ನಿಮ್ಮ ಅಂಗಡಿ ಈ ಅಂಗಡಿ ಇಟ್ಟಿರ್ಲಿಲ್ಲ.
ಯಾವ್ದು ಕೊಡ್ಲಿ?
ಹಾಕ್ಬಿಟ್ಟು ಒಂಬತ್ತು ಗ್ರಾಮ್ ಬೇಕು. ನೀವು ಸೋಮವಾರ ಬರ್ತದೆ ಅಂತ ಅಂದ್ರಲ್ಲ, ಅದಕ್ಕೆ ಮಾಡ್ಕೊಡಿ.
ಮಾಡ್ಕೊಂಡ್ರೆ ಒಂಬತ್ತು ಒಂಬತ್ತಕ್ಕೆ.
ಅದಕ್ಕೆ ಅವತ್ತು ಸೋಮವಾರ ಬರ್ತದೆ ಅಂದ್ರಲ್ಲ, ಇವಾಗ ಹಾಕ್ಬಿಟ್ಟು ತಗೊಳಕ್ಕೆ ಬಂದಿದ್ದ ಅವತ್ತು. ಅದೇ ನಮ್ಮ ಹುಡ್ಗಂಗೆ ಬಳೆ ಚೇಂಜ್ ಮಾಡ್ಸಕ್ಕಾಗ್ತದಲ್ಲ ಅವತ್ತು. ನೀವು ಸೋಮವಾರ ಬರ್ತದೆ ಅಂದ್ರಲ್ಲ, ಅದಕ್ಕೆ ಹೋಗಿದ್ದು.
ಹೌದೇನ್ರಿ?
ಭಯ ಬಿಡ್ಬೇಡ.
ಹೆಂಗ ಚಿನ್ನ?
ಇದು ಇವತ್ತಿನ ರೇಟ್ ಅಪ್ಪ.
ಚಿನ್ನ ಚಿನ್ನ ಹನ್ನೊಂದು ಸಾವಿರ.
ಅಷ್ಟೇನಾ? ಕಾಸುಗಳು ಕೊಡು, ತಾಳಿ ಪಕ್ಕ ಹಾಕು ಕಾಸು.
ಲಕ್ಷ್ಮೀ ಕಾಸು ಅಂದ್ರೆ ಲಕ್ಷ್ಮೀ ಕಾಸು ಬರ್ದಿದ್ಯಾ?
ಲಕ್ಷು, ಇದು ನೋಡಿ ಎಷ್ಟು ಚೆನ್ನಾಗೈತೆ.
ಅಣ್ಣ, ಎಷ್ಟೈತಿ ಇದು ವೇಟು?
ಸಿಂಪಲ್ ಆಗಿ.
ಒಂಬತ್ತು ಗ್ರಾಮು.
ನೀನು ನನಗೆ ಇಲ್ಲ, ನೀನು ಹಾಕ್ಕೊಡಲ್ಲ. ನಾನು ಕೊಡಲ್ಲ.
ಉಂಗುರ ಇದೆಯಾ ವಾಲೆ?
ನೀನು ಮೊನ್ನೆ ಹಾಕಿದ್ದಕ್ಕಿದ್ದಕ್ಕೆ ಇವತ್ತು ಹಾಕಿದ್ದು ಮಾಡ್ಬಿಟ್ಟು ಬರೀ ಬರ್ಸ್ಬಿಟ್ಟು ಹಾಕು ನೀನು ನೀಟಾಗಿ. ಮತ್ತೆ ನನ್ಗೆ ಇದು ಮಾತಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಬೇಡ.
ಎಪ್ಪತ್ತೊಂಬತ್ತುವರೆ ಮಾಡಿದ್ರು.
ಯಾ, ನೀನು ಹಂಗೆಲ್ಲ ಬೇಡ. ಇದು ಎಲ್ಲಿ ಇದು ಚೇಂಜ್ ಮಾಡಿ ಎಷ್ಟು ಹಾಕಿದ್ಯಾ ನೋಡು.
ಏಳ್ನೂರು ಮಿಲಿ.
ಎಷ್ಟಾಯ್ತು ಅವಾಗ?